ಇವತ್ತು ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆಯಡಿ ಬರತಕ್ಕಂಥ ವಸತಿ ನಿಲಯಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇವತ್ತು ದಿವಸ ಕಲಬುರಗಿಯ ಒಂದು ನೂರ ಮೂವತ್ತೊಂಬತ್ತು ವಸತಿ ನಿಲಯಗಳಲ್ಲಿ ಸುಮಾರು ಇವತ್ತಿನ ದಿವಸ ಗುತ್ತಿಗೆದಾರರಾಗಿರ್ಬೋದು, ಡಿ ಡಿ ಅವರಾಗಿರ್ಬೋದು, ವಾರ್ಡನ್ಗಳಾಗಿರ್ಬೋದು, ಎಲ್ಲರೂ ಕೂಡಿ ಮಕ್ಕಳ ಅನ್ನಕ್ಕೆ ಕನ್ನ ಹಾಕುವಂತ ಒಂದು ಅನ್ಯಾಯದ ಪರಮಾವಧಿ ತಲುಪಿದ್ದಾರೆ. ಇವತ್ತು ದಿವಸ ಪ್ರತಿಯೊಂದು ವಸತಿ ನಿಲಯದಲ್ಲಿ ಗುತ್ತಿಗೆದಾರರ ಒಂದು ನಿಯಮದ ಉಲ್ಲಂಘಿಸಿ, ಗುತ್ತಿಗೆದಾರರ ನಿಯಮ ಏನಂತಂದ್ರೆ ಒಂದು ಗೋದಾಮಿನ ಮುಖಾಂತರ ಯಾವುದೇ ವಸತಿ ನಿಲಯಕ್ಕೆ ಪ್ರತಿ ತಿಂಗಳ ಎರಡನೇ ತಾರೀಕು ಒಳಗಡೆ ಬಯೋಮೆಟ್ರಿಕ್ ಅಳವಡಿಸುವ ಮುಖಾಂತರ G P G P S ವಾಹನದ ಮುಖಾಂತರ ಮಾಲ್ ಸಪ್ಲೈ ಮಾಡ್ತಕ್ಕಂಥದ್ದು ಅದು ನಿಯಮ. ಆದ್ರೆ ಇದು ಯಾವುದನ್ನು ಮಾಡದೆ ಡಿ ಡಿ ಅವ್ರನ್ನ ಕಟ್ಟಿಕೊಂಡು, ವಾರ್ಡನ್ಗಳನ್ನ ಕಟ್ಟಿಕೊಂಡು, ಗುತ್ತಿಗೆದಾರರು ಎಲ್ಲ ವಾರ್ಡನ್ ಕೈಯಲ್ಲಿ ಪ್ರತಿ ತಿಂಗಳ ಒಂದು ಹತ್ತು ಸಾವಿರ ರೂಪಾಯಿ ಕೊಡುವ ಮುಖಾಂತರ ಅವರು ಅದರಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಂಡು ಕೊಳೆತ ಕಾಯಿಪಲ್ಯ ಆಗಿರ್ಬೋದು, ಉಳ್ಳಾಗಡ್ಡೆ ಆಗಿರ್ಬೋದು, ಪಾಮ್ ಎಣ್ಣೆ ಉಪಯೋಗಿಸುವ ಮುಖಾಂತರ ಇವತ್ತು ದಿವಸ ಮಕ್ಕಳ ಜೀವಕ್ಕೆ ಕುತ್ತು ತರ್ತಾ ಇದ್ದಾರೆ. ಇದು ಆಘಾತಕಾರಿ ವಿಷಯ. ಇವತ್ತು ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಹಿಂದಿನ ಅಧಿಕಾರಿ ತಪ್ಪು ಮಾಡಿದ್ದಾರೆ ಅಂತೇಳಿ ಅವರನ್ನ ವರ್ಗಾವಣೆ ಮಾಡಿ ಮೆಮೊ ಕೊಟ್ಟು ಈ ಸೋಮಶೇಖರ್ ಅವ್ರನ್ನ ಈ ಒಂದು ಜಾಗಕ್ಕೆ ತಂದಾಗ ಅವರು ಅದರ ಬಗ್ಗೆ ತನಿಖೆ ಮಾಡದೆ ವಾರ್ಡನ್ಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದೇನೆ ಅವ್ರ ಜೊತೆ ಶಾಮೀಲಾಗಿ, ಗುತ್ತಿಗೆದಾರರ ಜೊತೆ ಶಾಮೀಲಾಗಿ ಇವತ್ತು ದಿವಸ ಅನ್ಯಾಯದ ಪರಮಾವಧಿಗೆ ತಲುಪಿದ್ದಾರೆ. ಇವತ್ತು ದಿವಸ ವಾರ್ಡನ್ಗಳು ಹೇಳುವಂತೆ ಒಂದು ಒಂದು ನೂರು ರೂಪಾಯಿಯಲ್ಲಿ ನಲವತ್ತು ರೂಪಾಯಿ ನಮಗ್ ಬರ್ತದ, ನಾವಿಟ್ಟು ಉಳಿಸ್ಕೊಂಡು ಹುಡುಗರಿಗೆ ಅನ್ನ ಹಾಕ್ಬೇಕು. ಆದ್ರೆ ಅರವತ್ತು ಪರ್ಸೆಂಟ್ ಗುತ್ತಿಗೆದಾರರು ಹಿರಿಯ ಅಧಿಕಾರಿಗಳ ಪಾಲಾಗ್ತಾ ಇದೆ ಅಂತ ಹೇಳ್ತಾರೆ. ಇದು ಉಗ್ರ ಖಂಡನೆ ಮಾಡ್ತಾ ಇದ್ದೇವೆ. ಹಾಗಾಗಿ ಕೂಡಲೇ ಡಿ ಡಿ ಸೋಮಶೇಖರ್ ಅವರನ್ನ ಆ ಇಪ್ಪತ್ತ್ ಮೂರು ವರ್ಷದಿಂದ ಒಂದೇ ಇಲಾಖೆಯಲ್ಲಿ ಒಂದೇ ಕುರ್ಚಿಯಲ್ಲಿ ಕುಳಿತು ಕಿರಿಯ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಿರ್ತಕ್ಕಂಥ ಆರಿಫ್ ಮೊಹಮ್ಮದ್ ಅವರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು, ಶಿಕ್ಷೆ ಕೊಡಬೇಕು. ಅದ್ರ ಜೊತೆಗೆ ಗುತ್ತಿಗೆದಾರರ ಒಂದು ನಿಯಮ ಏನು ಅವ್ರದ್ದು ಟೆಂಡರ್ ಅನ್ನ ರದ್ದು ಮಾಡಬೇಕು. ಇದು ಯಾವುದು ಮಾಡದೆ ಇದು ಇದರ ವಿಷಯವಾಗಿ ಜಿಲ್ಲಾಧಿಕಾರಿಗಳಿಗೆ, ಸಿ ಒ ಅವರಿಗೆ ಮತ್ತು ಕಮಿಷನರ್ ಅವರಿಗೆ ಕೂಡ ಮನವಿ ಕೊಟ್ಟರು ಕೂಡ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಕೊಟ್ಟರು ಕೂಡ ಎಲ್ಲರೂ ನಿರ್ಲಕ್ಷ್ಯ ವಹಿಸ್ತಾರೆ. ಅಂದ್ರೆ ಇದರಲ್ಲಿ ಪ್ರಭಾವಿಗಳ ಶಾಮೀಲಿದ್ದಾರೆ ಅಂತ ಅನುಮಾನ ಬರ್ತಾ ಇದೆ. ಹಾಗಾಗಿ ಕೂಡಲೇ ಬೆಳಗಾವಿ ಅಧಿವೇಶನದ ಒಳಗಾಗಿ ಮಕ್ಕಳ ಅನ್ನಕ್ಕೆ ಕಣ್ಣು ಹಾಕುತ್ತಿರುವವರಿಗೆ ಶಿಕ್ಷೆ ಆಗದೇ ಇದ್ರೆ ನಾವು ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಪ್ರತಿಭಟನೆ ಮಾಡಬೇಕಂತ ಎಚ್ಚರಿಕೆಯನ್ನ ತಮ್ಮ ಮಾಧ್ಯಮದ ಮುಖಾಂತರ ನೀಡ್ತಾ ಕೂಡಲೇ ಡಿ ಡಿ ಸೋಮಶೇಖರ್ ಅವರನ್ನ, ಆರಿಫ್ ಅವರನ್ನ ವರ್ಗಾವಣೆ ಮಾಡಬೇಕು, ಎಲ್ಲ ವಾರ್ಡನ್ಗಳಿಗೆ ತಕ್ಕ ಪಾಠ ಕಲಿಸಬೇಕು ಮತ್ತು ಗುತ್ತಿಗೆದಾರರ ಟೆಂಟ್ ರದ್ದು ಮಾಡ್ಬೇಕಂತ ಹೇಳಿ ನಾವು ಇವತ್ತು ದಿವಸ ತಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀವಿ. ಅದು ಬಗೆಹರಿದಿದ್ರೆ ಬೆಳಗಾವಿಯಲ್ಲಿ ಉಗ್ರವಾದ ಹೋರಾಟವನ್ನ ಸರ್ಕಾರ ಎದುರಿಸಬೇಕಾಗ್ತದೆ ಅಂತ ಎಚ್ಚರಿಕೆನ ತಮ್ಮ ಮಾಧ್ಯಮದ ಮುಖಾಂತರ. ಇದೇ ಬಹುಶಃ ಯಾವುದೇ ಇಲಾಖೆಯಲ್ಲಿ ಎರಡಿಲ್ಲ ಮೂರು ವರ್ಷ ಆದ್ರೆ ಬಹಳ ಇತ್ತು. ಆದ್ರೆ ಒಬ್ಬ ಅಧಿಕಾರಿ ಇಪ್ಪತ್ತ್ ಮೂರು ವರ್ಷದಿಂದ ಒಂದೇ ಇಲಾಖೆಯಲ್ಲಿದ್ದು ಅದು ತನಗೆ ಸಂಬಂಧ ಪಡದೇ ಇರ್ತಕ್ಕಂಥ ಎಲ್ಲ ಮೇನ್ ಪ್ರಮುಖ ಹುದ್ದೆಗಳನ್ನ ಆ ಅನುದಾನ ತರೋದಾಗಿರ್ಬೋದು, ಕೊಡೋದಾಗಿರ್ಬೋದು, ಇನ್ನು ಹಾಸ್ಟೆಲ್ ಸಪ್ಲೈ ಆಗಿರ್ಬೋದು, ಕೆಲವೊಂದು ಮಾಹಿತಿ ಪ್ರಕಾರ ಕೆಲವೊಂದು ಹಾಸ್ಟೆಲ್ಗಳಿಗೆ ಅವನದು ಗೋದಾಮ್ನಿಂದ ಅವನ ಶಾಪ್ನಿಂದ ಮಾಲ್ ಹೋಗ್ತಾ ಇದೆ. ಯಾರೋ ಅನಾಮಧೇಯರ ಹೆಸರಿನ ಮೇಲೆ ಶಾಪ್ಗಳನ್ನು ತೆಗೆದಿದ್ದಾನೆ. ಅನಾಮ್ ಅನಾಮ್ ಸರ್ಕಾರದ ಈ ದುರುಪಯೋಗ ಪಡಿಸ್ಕೊಂಡು ಹಿರಿಯ ಅಧಿಕಾರಿಗಳನ್ನ ಬ್ಲ್ಯಾಕ್ ಕಟ್ಟಿಕೊಂಡು ಇವತ್ತು ದಿವಸ ಕಿರಿಯ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡೋದಾಗಿರ್ಬೋದು. ಅದ್ರ ಜೊತೆಗೆ ಅವನ ಬಗ್ಗೆ ಹಲವಾರು ಕಂಪ್ಲೇಂಟ್ ಇದ್ರು ಕೂಡ ಯಾದಗಿರಿ ಟ್ರಾನ್ಸ್ಫರ್ ಆದ್ರೂ ಕೂಡ ಸ್ವಲ್ಪ ಒಂದ್ ತಿಂಗಳಲ್ಲಿ ಮತ್ತೆ ವಾಪಸ್ ಬಂದು ಅಲ್ಲಿ ಠಿಕಾಣಿ ಹೂಡಿದಾರ. ಅವ್ರ ಬಗ್ಗೆ ಕಿರಿಯ ಅಧಿಕಾರಿಗಳು ಎಷ್ಟೋ ವಾರ್ಡನ್ಗಳು ದೂರು ಕೊಟ್ಟರು ಕೂಡ ಕ್ರಮ ಕೈಗೊಳ್ತಿಲ್ಲ. ಹಿಂಗಾಗಿ ಹಿರಿಯ ಅಧಿಕಾರಿಗಳಿಗೆ ದಾರಿ ತಪ್ಪಿಸುವ ಕೆಲಸ ಮಾಡೋದ್ರ ಜೊತೆಗೆ ಯಾವ ಸರ್ಕಾರ ಅಧಿಕಾರಿ ಇರ್ತದೆ, ಯಾವ ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಎಲ್ಲರಿಗೂ ಕಟ್ಕೋ ಮುಖಾಂತರ ಇವತ್ತು ದಿವಸ ಮಕ್ಕಳನ್ನ ಕಣ್ಣಾಕ್ತಾ ಇದ್ದಾರೆ, ಕಿರಿಯ ಅಧಿಕಾರಿಗಳು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ಕೂಡಲೇ ಈ ಬೆಳಗಾವಿ ಅಧಿವೇಶನದೊಳಗಾಗಿ ಡಿ ಡಿ ಸೋಮಶೇಖರ್ ಅವರನ್ನ, ಆರಿಫ್ ಅವರನ್ನ ವರ್ಗಾವಣೆ ಮಾಡ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು. ಅದ್ರ ಜೊತೆಗೆ ಎಲ್ಲ ವಾರ್ಡನ್ಗಳಿಗೆ ಶಿಕ್ಷೆ ಆಗ್ಬೇಕು. ಒಂದ್ ವೇಳೆ ನಿರ್ಲಕ್ಷ್ಯ ಮಾಡಿದ್ದೆ ಆದ್ರೆ ಉಗ್ರವಾದ ಪ್ರತಿಭಟನೆ ಎದುರಿಸಬೇಕಾಗ್ತದೆ ಅಂತ ಎಚ್ಚರಿಕೆ.